ಈಗ ಸ್ವತಂತ್ರ ಭಾರತದಲ್ಲಿ ಅದಕ್ಕಿಂತ ಕನಿಷ್ಠ ಸ್ಥಿತಿಯಲ್ಲಿ ನಾವಿದ್ದೇವೆ.
ಕುಟುಂಬದ ಜೊತೆ ಇದ್ದದಕ್ಕಿಂತ ಜಾಸ್ತಿ ಸಾಮಾಜಿಕವಾಗಿ ಇರ್ತಾ ಇದ್ರು.
ಹಣಕಾಸಿನ ವ್ಯವಹಾರ ಕಡಿಮೆ ಎಲ್ಲ. ಆಗ ಚಿನ್ನಕ್ಕೆ ರೇಟ್ ಇದ್ದದ್ದು 12 ರೂಪಾಯಿ.
ನನ್ನ ತಾಯಿ ತಂದೆ ಒಟ್ಟಿಗೂ 35 ವರ್ಷ ಇರಲಿಲ್ಲ, ಹೆಂಡತಿ ಮಕ್ಕಳೊಟ್ಟಿಗೂ 35 ವರ್ಷ ಇರಲಿಲ್ಲ.
ನಮಸ್ಕಾರ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಮಿತ್ರರೇ, ರಾಜಕೀಯ, ಶೈಕ್ಷಣಿಕ, ಧಾರ್ಮಿಕ, ಸಾಮಾಜಿಕ ಹೀಗೆ ಹತ್ತು ಹಲವು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡ ವ್ಯಕ್ತಿ ಅಜಾತಶತ್ರುವಾಗಿ ಇರೋದಕ್ಕೆ ಸಾಧ್ಯನಾ? ಸಾಧ್ಯ ಅಂದರೆ ಅಚ್ಚರಿ ಆಗುತ್ತಲ್ವಾ? ಅಚ್ಚರಿ ಬೇಡ. 90 ಸಂವತ್ಸರ ಸಾರ್ಥಕ ಬದುಕು ನಡೆಸುತ್ತಿರುವ ಬಸ್ರೂರು ಅಪ್ಪಣ್ಣ ಹೆಗಡೆ ಅವರೇ ಅಜಾತಶತ್ರು. ಅವರ ವ್ಯಕ್ತಿತ್ವವೇ ಅಂತದ್ದು. ಇದೇ ಡಿಸೆಂಬರ್ ತಿಂಗಳು ಅಪ್ಪಣ್ಣ ಹೆಗಡೆಯವರ 90ರ ಹುಟ್ಟುಹಬ್ಬದ ಸಂಭ್ರಮ. ಇಂದಿಗೂ ರಾಜ್ಯದ ಎಲ್ಲಿ ಹೋದರೂ ಅಪ್ಪಣ್ಣ ಹೆಗಡೆಯವರ ಹೆಸರು ಗೊತ್ತಿಲ್ಲ ಎನ್ನುವುದಿಲ್ಲ. ಸ್ವಾತಂತ್ರ್ಯ ಪೂರ್ವ ನಂತರದ ಸಾಮಾಜಿಕ ತಲ್ಲಣ ಕಂಡವರು. ಅವರ ಅನುಭವದ ಮಾತುಗಳು ನಿಮಗಾಗಿ. ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ನಮಸ್ಕಾರ ಅಪ್ಪಣ್ಣ ಹೆಗಡೆ ಅವರಿಗೆ.
ನಮಸ್ಕಾರ.
ತಾವು ಇದೇ ಡಿಸೆಂಬರ್ 24ನೇ ತಾರೀಕು ತಮ್ಮ 90ನೇ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ. ನಾನು ನಿಮಗೆ ಅಡ್ವಾನ್ಸ್ ಆಗಿ ಹೊಸ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಅಪ್ಪಣ್ಣ ಹೆಗಡೆ ಅವರೇ, ನೀವು ಈ ಸುದೀರ್ಘವಾಗಿ ಈ ಸಾಮಾಜಿಕ ಜೀವನದಲ್ಲಿ ತೊಡಗಿಸಿಕೊಂಡವರು. ಸ್ವಾತಂತ್ರ್ಯದ ಪೂರ್ವ, ಸ್ವಾತಂತ್ರ್ಯದ ನಂತರದ ಸ್ಥಿತ್ಯಂತರಗಳನ್ನು ನೀವು ನೋಡಿದ್ದೀರಿ.
ಹೌದು.
ಅಂದು ಮತ್ತು ಇಂದಿನ ಸ್ಥಿತ್ಯಂತರಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕ್ವಿಟ್ ಇಂಡಿಯಾ ಚಳವಳಿ ಇದೆ ಆಗುವಾಗ ನಾನು ಭಾಳ ಸಣ್ಣ, 8 ವರ್ಷದವನು. ಆಗ ನಮ್ಮ ಊರಿನವರು ತುಂಬ ಜನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ್ದಾರೆ. ಆದರೆ ಆವಾಗ ಬ್ರಿಟಿಷರದ ಕೆಂಪು ಟೊಪ್ಪಿ, ಈಗಿನ ಪೊಲೀಸ್ ಟೊಪ್ಪಿ ಅಲ್ಲ, ಆ ಕೆಂಪು ಟೊಪ್ಪಿ ಇತ್ತು ಆವಾಗ. ಆ ಕೆಂಪು ಟೊಪ್ಪಿ ನೋಡಿದ್ರು ನಾವೆಲ್ಲ ರಸ್ತೆ ಬದಿಯಲ್ಲಿ ಅಥವಾ ಎಲ್ಲಾದ್ರೂ ಆಟದ ಮೈದಾನದಲ್ಲಿ ಶಾಲೆ ಒಳಗೋ ಅಥವಾ ಯಾರ್ದಾದ್ರು ಮನೆ ಒಳಗೋ ಹೋಗಿ ಕೂತ್ಕೊಳ್ತಿದ್ವಿ. ಅಷ್ಟು ಹೆದರಿಕೆ ಇತ್ತು. ನಮ್ಮವರೆಲ್ಲ ತುಂಬ ಜನ ಪೆಟ್ಟು ತಿಂದಿದ್ದಾರೆ, ನೋವು ಮಾಡಿಕೊಂಡಿದ್ದಾರೆ ಈ ಹೋರಾಟಗಾರರು. ಅದರಿಂದ ಅದೆಲ್ಲ ನಾವು ನಮ್ಮ ಕಣ್ಣೆದುರಿಗೆ ಆಗಿರೋದ್ರಿಂದ ನಾವು ಅದನ್ನು ನೋಡಿದೆವು. ನಾವು ಬ್ರಿಟಿಷರನ್ನು ದ್ವೇಷಿಸ್ತಿದ್ವಿ, ಆದರೆ ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಹೇಳೋದು ನಾವು ಆ ಸಣ್ಣ ಪ್ರಾಯದಲ್ಲೇ ನಮ್ಮ ಮನಸ್ಸಿಗೊಂದು ನಾಟಿ ಬಿಟ್ಟಿದೆ. ಯಾಕಂದ್ರೆ ಇವರು ಎಷ್ಟು ಜನ ಬಲಿದಾನ ಆಗಿದ್ದಾರೆ. ಬಹುಶಃ ಕ್ವಿಟ್ ಇಂಡಿಯಾ ಚಳವಳಿ ಶುರುವಾದ ಮೇಲಂತೂ ಮತ್ತು ಇದು ಆವಾಗ ಎಲ್ಲ ಪದ್ಯ ಇತ್ತು, ಬ್ರಿಟಿಷರೇ ನಿವಾಳಿಸಿರಿ ಅಂತ, ಇದು ಭಾರತ ದೇಶ ನಮ್ಮದು ಅಂತ ಹೇಳಿ. ಆ ರೀತಿಯಲ್ಲಿ ಉದ್ಘೋಷಣೆ ಮಕ್ಕಳೆಲ್ಲ, ಶಾಲಾ ಮಕ್ಕಳೆಲ್ಲ ಮಾಡ್ತಿದ್ರು. ಆದರೆ ಪೊಲೀಸ್ ಆ ಕೆಂಪು ಟೋಪಿ ಹೊಡೆದ ಕೂಡಲೇ ಎಲ್ಲ ಬಂದಿದೆ. ಯಾಕಂದರೆ ಅವರು ನಾಯಿಯಿಂದ ಮುಂಚೆಲ್ಲ ನಾಯಿ ಹೊರಟಿದ್ರು ಈ ಪಂಚಾಯತ್ನವರು ಹುಚ್ಚುನಾಯಿ ಇದು ಬಂದಾಗ. ಹಾಗೆ ನಮ್ಮವರನ್ನ ನಾಯಿಗಳಿಗಿಂತ ಕಳಪೆಯಾಗಿ ನೋಡ್ತಿದ್ರು. ಈಗ ಸ್ವತಂತ್ರ ಭಾರತದಲ್ಲಿ ಅದಕ್ಕಿಂತ ಕನಿಷ್ಠ ಸ್ಥಿತಿಯಲ್ಲಿ ನಾವಿದ್ದೇವೆ. ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರಿಗೆ ಕೊಡುವ ಗೌರವವನ್ನು, ಮರ್ಯಾದೆಯನ್ನು ಅಥವಾ ಅವರಿಗೆ ಕೊಡುವ ಕಪ್ಪು ಕಾಣಿಕೆಯನ್ನು ಕೊಟ್ಟರೆ ಯಾವ ತೊಂದರೆ ಇರಲಿಲ್ಲ. ಆಗ ಹಣಕ್ಕಿಷ್ಟು ಪ್ರಾಧಾನ್ಯ ಇರಲಿಲ್ಲ ಈಗ ಇರುವಷ್ಟು. ಸ್ವತಂತ್ರ ಭಾರತದಲ್ಲಿ ಹಣಕ್ಕೆ ಪ್ರಾಧಾನ್ಯ ಬಂದಾಗ ಹಣ, ಆವಾಗ ಎಲ್ಲ ಬಾರ್ಟರ್ ಸಿಸ್ಟಮ್. ಒಂದು ಮುಡಿ ಅಕ್ಕಿ ಕೊಟ್ಟರೆ ಒಂದು ಮುಡಿ ಹುರುಳಿ ಕೊಡಬೇಕು, ಒಂದು ಡಬ್ಬ ಬೆಲ್ಲ ಕೊಡಬೇಕು, 100 ತೆಂಗಿನಕಾಯಿ ಕೊಡಬೇಕು, 1000 ಅಡಿಕೆ, ಅದೆಲ್ಲ ಈಕ್ವಲ್ ರೇಟ್ನಲ್ಲಿ ಇರ್ತಿತ್ತು. ಬೆಳಿಗ್ಗೆ ಅದರಿಂದ ಹಣಕಾಸಿನ ವ್ಯವಹಾರ ಕಡಿಮೆ, ಎಲ್ಲ ಈ ವಿನಿಮಯದಿಂದಲೇ ನಡೀತಿತ್ತು. ಆಮೇಲೆ ಆವಾಗಲೇ ಎರಡನೇ ಮಹಾಯುದ್ಧದಲ್ಲಿ 39ರಿಂದ 45ರವರೆಗೆ ಸೆಕೆಂಡ್ ವರ್ಲ್ಡ್ ವಾರ್ ನಡೀತಲ್ಲ, ಆಗ ಚಿನ್ನಕ್ಕೆ ರೇಟ್ ಇದ್ದದ್ದು 12 ರೂಪಾಯಿ, ಅಕ್ಕಿಗೆ ಒಂದು ಮುಡಿ ಅಕ್ಕಿಗೆ 1.75 ರೂಪಾಯಿ, 1.5 ರೂಪಾಯಿ. ಇವತ್ತು ಎಲ್ಲ ಧಾನ್ಯಗಳೆಲ್ಲ ಮಾತ್ರ ಬಹಳ ಕಡಿಮೆ ಇದೆ. ಉದ್ದು ಒಂದು ಮಾತ್ರ, ಹುರುಳಿ ಅಥವಾ ಹೆಸರು ಇವೆಲ್ಲ, ತೊಗರಿ ಬೇಳೆ, ತೊಗರಿ ಇವೆಲ್ಲ ಅಕ್ಕಿಗಿಂತ ಬಹಳ ಕಡಿಮೆ ದರ, ಅದರ ಅರ್ಧದಷ್ಟು ದರ ಇರ್ತಿರ್ಲಿಲ್ಲ. ಆದರೆ ಇವತ್ತು ಅಕ್ಕಿಗಿಂತ ನೀವು ಉದ್ದು ತಗೊಳ್ಳೋಕೆ ಹೋದರೆ, ತೊಗರಿ ಬೇಳೆ ತಗೊಳ್ಳೋಕೆ ಹೋದರೆ ಅಜಗಜಾಂತರ ವ್ಯತ್ಯಾಸ. ಅಂದರೆ ಇವುಗಳ ಇದೆಲ್ಲ ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂಥ ಒಂದು ಪರಿಸ್ಥಿತಿ.
42ರಲ್ಲಿ ಬಹಳ ದೊಡ್ಡ ಚಳವಳಿ ಶುರುವಾಯಿತು. ಎಲ್ಲ ಶಾಲೆ ಮಕ್ಕಳು ಅವರು ಇವರು ಎಲ್ಲ ಊರಿನಲ್ಲಿ ಸ್ವಲ್ಪ ತಿಳುವಳಿಕೆ ಇದ್ದ, ಸ್ವಾತಂತ್ರ್ಯ ಅಂತೇಳಿ ಏನು ಅಂತ ಗೊತ್ತಾದವರು ಈಗ ಹಾಕ್ಬಿಟ್ಟು ಅದರಲ್ಲಿ ಇದು ಭಾಗವಹಿಸಿ ಅದು ದೊಡ್ಡ ವಿಪ್ಲವ ಆದಮೇಲೆ ಮತ್ತು ಆವಾಗ ಎರಡನೇ ಮಹಾಯುದ್ಧ, ಜಾಗತಿಕ ಮಹಾಯುದ್ಧ ನಡೀತಿತ್ತಲ್ಲ, ಅದರಲ್ಲಿ ನಮ್ಮವರು ಈಗ ಗಾಂಧೀಜಿಯವರು ನಮ್ಮ ಅಹಿಂಸಾ ಮಾರ್ಗ ಅಂತ ಹೇಳಿ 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 ಹೇಳ್ತಿದ್ರು. ಅಹಿಂಸಾ ಮಾರ್ಗದಲ್ಲಿ ಹೋಗುವವರೇ ಕೆಲವು ಜನ ಇದ್ರು, ಹೆಚ್ಚು ಹೆಚ್ಚು ಜನ ಈ ಅದರಲ್ಲಿದ್ದರು. ಮತ್ತೆ ಆ ಸಂದರ್ಭದಲ್ಲಿ ನೆಹರು ಒಳ್ಳೆಯ ಯುವಕ ಮುಂದಾಳು. ಆ ನೆಹರು ಭಾಷಣಕ್ಕಾಗಿ ಅನೇಕ, ಬಹುಶಃ ರಾಜಕೀಯದಲ್ಲಿ ಭಾಷಣ ಕೇಳುವುದಕ್ಕೆ ನೆಹರು ಭಾಷಣವನ್ನು ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ ಇವರಿಬ್ಬರು ಭಾಷಣ ಮಾಡ್ತಾರೆ ಅಂತ ಹೇಳಿದ್ರೆ ಬಹಳಷ್ಟು ಜನ ಸೇರ್ತಿದ್ರು. ಏನು ಹೇಳ್ತಾರೆ ಕೇಳಿ ಬರುವ ಅಂತ, ಅವರು ಯಾವ ಮಾರ್ಗದಲ್ಲಿ ಹೋಗ್ತಾರೆ ಅಂತ ಗೊತ್ತಾಗ್ಲಿ ನಮಗೆ ಅಂತೇಳಿ ಅಷ್ಟೊಂದು ಆಸಕ್ತಿ ಇತ್ತು. ಆದರೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಈ ದೇಶ ಬಡವಾಗಿದೆ ಅಂತ ನನ್ನ ಲೆಕ್ಕ. ಈ ದೇಶ ಶ್ರೀಮಂತ ದೇಶ ಆಗಲಿಲ್ಲ. ಇಲ್ಲದಿದ್ರೆ ನಮ್ಮ ಹತ್ರ ಇರುವಷ್ಟು ಜಗತ್ತಿನ ಎಲ್ಲ 202 ರಾಷ್ಟ್ರಗಳಲ್ಲಿ ಭಾರತದಲ್ಲಿರ್ತಕ್ಕಂಥಷ್ಟು ಸೌಲಭ್ಯ, ಜನಸಂಪತ್ತು, ನೀರಿನ ಸಂಪತ್ತು, ಸಸ್ಯ ಸಂಪತ್ತು, ಇದೆಲ್ಲ ಬಹಳ ಪೂರ ತುಂಬ ಇರುವಂತಹ ದೇಶ ಅಂತ ಹೇಳಿದ್ರೆ ಭಾರತ ದೇಶ. ಈ ಭಾರತ ದೇಶದಲ್ಲಿ ಆ ಅನ್ನಕ್ಕಾಗಿ ಹಾತೊರೆಯುವಂಥ ಪ್ರಶ್ನೆ ಇರಲಿಲ್ಲ. ನಾವು ಉದಾಸೀನರಾದ್ರಿಂದ ನಾವು ಅದರಲ್ಲಿ ಅದನ್ನ ಯಾರೋ ಮನೆಯಲ್ಲಿ ಒಬ್ಬ ಯಜಮಾನ ಕೆಲಸ ಮಾಡಿದರೆ ಉಳಿದವ್ರು ಕೆಲಸ ಮಾಡದೇ ಇದ್ರೆ ಆమె ಏನು ಮಾಡೋದಕ್ಕೆ ಸಾಧ್ಯ? ಅಷ್ಟು ಜನರು ಹೊಟ್ಟೆವರಿ. ಆಗ ಮತ್ತೆ ಒಳ್ಳೆಯ ಒಂದು ಆ ಕೌಟುಂಬಿಕ ಜೀವನ ಒಳ್ಳೆಯ ರೀತಿಯಲ್ಲಿ. ಈಗ ನಾನು ಸಣ್ಣವನಿರುವಾಗ ನಮ್ಮ ಮನೆಯಲ್ಲಿ 56 ಜನ ಇದೇ ಮನೆಯಲ್ಲಿ ನಾವು ವಾಸ ಮಾಡ್ತಿದ್ದೆವು. ಅಂದರೆ ಈಗ ಎಲ್ಲವುದು ಸುಖವಾಗಿ ಇವರಿಗೆ ಬೇಕು. ಅದರಿಂದ ಏನಾಗ್ತಿತ್ತು ಅಂತ ಹೇಳಿ ಹೇಳಿದರೆ, ನಾವು ಆ ಒಂದು ಪರಸ್ಪರ ಸಂಪರ್ಕ, ಮಾನವ ಸಂಪರ್ಕ ಇದೆ, ಆ ರಕ್ತ ಸಂಬಂಧ ಅದು. ಮತ್ತೆ ನಮ್ಮನ್ನ ಆಶ್ರಯಿಸಿರ್ತಕ್ಕಂಥ ಜನ ನಮ್ಮೊಂದಿಗೆ ಕೃಷಿ ಕೆಲಸಕ್ಕೆ ಬೇಕಾದವ ಇದ್ದಾನೆ, ಅಥವಾ ಅಡುಗೆ ಕೆಲಸಕ್ಕೋ ಇನ್ನೊಂದಕ್ಕೋ ಎಲ್ಲ ಸಾಮರ್ಥ್ಯ ಇರುವವರ ಹತ್ರ ಎಲ್ಲ ಜನ ಇದ್ರಲ್ಲ, ಪರಸ್ಪರ ಪ್ರೀತಿ ವಿಶ್ವಾಸ ಇತ್ತು. ಈಗ ಆ ಪ್ರೀತಿ ವಿಶ್ವಾಸಕ್ಕೆಲ್ಲ ಕೊರತೆ ಆಗಿದೆ ಸ್ವತಂತ್ರ ಭಾರತದಲ್ಲಿ. ಈಗ ಇವತ್ತು ನಾವು ಬ್ರಿಟಿಷರಿಗೆ ಬಿದ್ದಿದ್ದೇವೆ, ಆವಾಗ ನಮ್ದೆಲ್ಲ ದೋಚಿಕೊಂಡು ಹೋದ್ರು ಅಂತ. ಇವತ್ತು ನಮ್ಮ ಶಾಸಕರು ಸಚಿವರುಗಳು ನಮ್ಮ ಇಡೀ ದೇಶದ ಬುಡಮೇಲು ಮಾಡ್ತಾ ಇದ್ದಾರೆ. ಇವತ್ತು ಯಾರು ಶ್ರೀಮಂತ, ಯಾಕೆ ಇವರು ಬಂದ ಅಧಿಕಾರಿ ಯಾರೋ ಒಬ್ಬ ಮೊನ್ನೆ ಬಂತ ಪೇಪರ್ನಲ್ಲಿ, ನಿನ್ನೆ ಮೊನ್ನೆ ಯಾರೋ ಒಬ್ಬ ಅಭಿವೃದ್ಧಿ ರೆವೆನ್ಯೂ ಇನ್ಸ್ಪೆಕ್ಟರ್, ಅವನ ಹತ್ರ ಅಷ್ಟು ದುಡ್ಡಿತ್ತು ಅಂತ ಹೇಳಿ ಅವನ ಮನೆಯ, ಯಾಕೆ ಇವರು ಮುಖ್ಯಮಂತ್ರಿ ಮನೆ ರೈಡ್ ಮಾಡೋದಿಲ್ಲ? ಯಾಕೆ ಇವರು ಶಾಸಕರ ಮನೆ ರೈಡ್ ಮಾಡೋದಿಲ್ಲ? ಹಣ ಎಲ್ಲ ಇರೋದು ಅವ್ರ ಹತ್ರ. ಅವ್ರ ಮನೆ ಅವ್ರ ಮನೆ ಅವ್ರು ಯಾರ ಹತ್ರ ನನ್ನ ಮನೆ ಜಪ್ತಿ ಮಾಡಿ, ನಿಮ್ಮ ಮನೆ ಜಪ್ತಿ ಮಾಡಿ, ಅವನ ಮನೆ ಜಪ್ತಿ ಮಾಡಿ ಅಂತ ಹೇಳಿ ಹೇಳ್ತಾರೆ, ಹೇಳಿ ಸೂಚನೆ ಕೊಡ್ತಾರೆ. ಅದು ಸ್ವಾತಂತ್ರ್ಯ ಅಲ್ಲ. ಸ್ವಾತಂತ್ರ್ಯ ಅಂದ್ರೆ ಮುಕ್ತವಾಗಿ ಎಲ್ರಿಗೂ ಒಂದೇ ರೀತಿಯಲ್ಲಿ ಇರ್ಲಿಕ್ಕೆ, ಬದುಕಲಿಕ್ಕೆ, ಒಟ್ಟಾಗಿ ಬದುಕುವುದಕ್ಕೆ ಆಸ್ಪದ ಇತ್ತು.
ಅಭಿಪ್ರಾಯದ ಪ್ರಕಾರ ಸಂವಿಧಾನದ ಆಶಯ ಈಡೇರ್ತಾ ಇಲ್ಲ ಅಂದ್ಬಿಟ್ಟು ಹೇಳ್ತಿದ್ದೀರಾ?
ಸಂವಿಧಾನದ ಆಶಯ ಈಡೇರ್ತಾ ಇಲ್ಲ. ಸುಮ್ಮನೆ ಇವರೇ ಅಲ್ಲ, ಸಂವಿಧಾನದ ಈ ದೇಶದಲ್ಲಿ ಆಗಿರ್ತಕ್ಕಂಥ ಸ್ವಾತಂತ್ರ್ಯ ಸಿಕ್ಕುವಾಗ ಆಗಿರ್ತಕ್ಕಂಥ ಪ್ರಮಾದಗಳು ಅಂತ ಹೇಳಿದ್ರೆ, ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಅಸಹಕಾರ ಚಳವಳಿ, ಇನ್ನೊಂದು ಚಳವಳಿ ಅಂತೇಳಿ ಹೇಳಿ ಅವರು ಆ ಸ್ವಾತಂತ್ರ್ಯದಲ್ಲಿ ತುಂಬ ಮುಂದಾಳಾಗಿ ವಹಿಸ್ಕೊಂಡು ಆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟಿದ್ದಾರೆ. ಆದರೆ ಅವರು ಮಾಡಿರ್ತಕ್ಕಂಥ ಒಂದು ಪ್ರಮಾದ ಅಂತೇಳಿ ಹೇಳಿದರೆ, ನೆಹರುವನ್ನು ಪ್ರಧಾನಿಯಾಗಿ ಇರಿಸಿದ್ದು ಗಾಂಧೀಜಿಯವರದ್ದು ದೊಡ್ಡ ಪ್ರಮಾದ. ಹಾಗೆ ಸಂವಿಧಾನ, ಒಳ್ಳೆಯ ಸಂವಿಧಾನವನ್ನ, ಜಗತ್ತಿನಲ್ಲಿ ಅತ್ಯುತ್ಕೃಷ್ಟವಾದಂತಹ ಸಂವಿಧಾನ ಭಾರತದ ಸಂವಿಧಾನ. ಈ ಸಂವಿಧಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಜಾತಿಯನ್ನು ಆಧಾರವಾಗಿಟ್ಟು ಮಾಡಿದ್ದು ತಪ್ಪು. ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಆ ಸಂವಿಧಾನದಲ್ಲಿ ಆ ಜಾತಿಯನ್ನ ಯಾರು ಬಡವ, ಯಾರಿಗೆ ವಿದ್ಯೆ ಇಲ್ಲ, ಯಾರಿಗೆ ಉಳಿಲಿಕ್ಕೆ ಮನೆ ಇಲ್ಲ, ಅಂಥವನಿಗೆ ಸಮಾನವಾಗಿ, ನಮ್ಮಂತೆ ಸಮಾನವಾಗಿ ಬದುಕುವುದಕ್ಕೆ ಅವಕಾಶ ಮಾಡಿಕೊಡುವುದಕ್ಕೆ ಅವನ ಆದಾಯದ ಮೂಲವನ್ನ, ಅವನ ಸ್ಥಿತಿಗತಿಯನ್ನ ಮೂಲವನ್ನ ನೋಡ್ಬೇಕು. ಇವತ್ತು ಸ್ಥಿತಿಗತಿ, ಇವತ್ತು ಈಗ ಹೇಳ್ತಾರೆ ಇಡೀ ಸ್ಟೇಟ್ನಲ್ಲಿ 99,000 ಕರ್ನಾಟಕ ಸ್ಟೇಟ್ನಲ್ಲಿ BPL card ರದ್ದು ಮಾಡಿದ್ದಾರಂತೆ. ಇವತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 100ಕ್ಕೆ 2 ಜನ ಸಿಗೋದಿಲ್ಲ.
ಅವರ ಒಂದು
ಕ್ಯಾಲ್ಕುಲೇಷನ್.
ಬಡತನದ ರೇಖೆಯಿಂದ ಕೆಳಗಿರುವವರು. 82, 83ರಲ್ಲಿ ಸಿಂಡಿಕೇಟ್ ಬ್ಯಾಂಕಿನವರು ಈ ಜಿಲ್ಲೆಯಲ್ಲಿ ಸರ್ವೆ ಮಾಡಿದ್ರು, ಆರ್ಥಿಕ ಸರ್ವೆ ಮತ್ತೆ ಈ ಬಡತನದ ಬಗ್ಗೆ. ಆಗ ಇದ್ದದ್ದು 2% ಜನ. ಇವತ್ತು ನಮ್ಮ ಜನ ಯಾರು ಸುಮ್ಮನೆ ಕೂತ್ಕೊಳ್ಳೋರು, ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡು ಅನ್ನ ತಿನ್ನೋರು ಯಾರು ಇಲ್ಲ. ಅವನಿಗೆ ಸಾಧ್ಯ ಇದ್ದಷ್ಟು ಯಾವ್ದಾವುದೋ ಕೆಲಸಕ್ಕೆ ಸೇರಿ ಏನಾದರೂ ಮಾಡಿ ನನ್ನ ಮನೆ ಉಳಿಬೇಕು, ನನ್ನ ಸಂಸಾರ ಉಳಿಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಆದರೆ ಅವನಿಗಿಂತ ಹೆಚ್ಚಿನ ಆದಾಯ ಇರುವವರಿಗೆ ಇವರು BPL ಕೊಡ್ತಾರೆ. ಆದರೆ ನಿಜವಾಗಿ ಯಾರಿಗೆ ಸಿಗಬೇಕು ಅವನಿಗೆ ಸಿಗ್ತಾ ಇಲ್ಲ. ಇದು ನಮ್ಮ ಸ್ವಾತಂತ್ರ್ಯದ ಪರಮಾವಧಿಯ ವ್ಯವಸ್ಥೆ ಇವರದ್ದು. ಆದ್ರಿಂದ ಸಂವಿಧಾನ ಏನೋ ಒಳ್ಳೆದಿದೆ, ಮಾವಿನ ಹಣ್ಣು ಒಳ್ಳೆದಿದೆ, ಆದರೆ ಅದನ್ನು ತರುವುದಕ್ಕೆ ಪ್ರಯತ್ನ ಏನು? ಮಾವಿನ ಹಣ್ಣು ಒಳ್ಳೇದಿದೆ ಅಂತೇಳಿ ಎಳೆ ಮಾವಿನಕಾಯಿಯನ್ನು ಕೊಯ್ದು ಕಿತ್ತು ಹಣ್ಣಿಗಿಟ್ಟರೆ ಅದು ಮತ್ತೆ ಹುಳಿಯಾಗದೇ ಇರ್ತದ.
ಹೆಗ್ಡೆರೆ, ಇವಾಗ ರಾಜಕೀಯದಲ್ಲಿದ್ದೀರಾ, ಎಲ್ಲ ಕ್ಷೇತ್ರ, ಇವತ್ತು ಈ ಕ್ಷೇತ್ರ ಅಂತ ಏನಿದೆಯೋ ಆ ಎಲ್ಲ ಕ್ಷೇತ್ರದಲ್ಲೂ ಇದ್ದೀರಾ. ಈ ಸುದೀರ್ಘ ಅವಧಿಯಲ್ಲಿ ಅಜಾತ ಶತ್ರುವಾಗಿ ಜನನಾಯಕರಾಗಿ ರೂಪುಗೊಳ್ತಕ್ಕಂಥ ಹಿನ್ನೆಲೆ ಏನು, ಹೇಗೆ ರೂಪುಗೊಂಡ್ರಿ ನೀವು?
ನೋಡಿ, ಅದಕ್ಕೆ ಹತ್ರ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ನಾವು 56 ಜನ ಈ ಮನೆಯಲ್ಲಿ ನಾನು ಸಣ್ಣದಿರುವಾಗ ಇದ್ದೀನಿ. ನಮ್ಮ ತಾಯಿ ನಮ್ಮ ಎಳೆ ಪ್ರಾಯದಲ್ಲೇ 9 ವರ್ಷ ನನಗಾಗುವಾಗ ನಮ್ಮ ತಾಯಿ ತೀರಿ ಹೋಗಿದ್ದೆ. ಆದರೆ ನಮ್ಮ ತಾಯಿ ಆ 56 ಜನ ಇದ್ದ ಮನೆಯಲ್ಲಿ ಎಲ್ಲರನ್ನೂ ಸುಧಾರಿಸುವಂಥ, ಯಾರನ್ನ ಅಂದರೆ ಮನೆಯಲ್ಲಿ ಹೆಂಗಸ್ರದ್ದು ಅಡುಗೆ ಕೆಲಸ ಅವ್ರದ್ದು ಅದು ಮಾಡೋದು ಇದು ಮಾಡೋದು, ಯಾರಿಗೆ ಮಾಡೋ ಕಾಯಿಲೆಯಲ್ಲಿ ಅವ್ರದ್ದೆಲ್ಲ ಬಾಲ್ಯದ ಕೆಲಸ ಎಲ್ಲ ಮಾಡಿಕೊಟ್ಟು ಅದು ಒಂದು ನಮಗೆ ಅದು ಒಂದು ಪರಿಣಾಮ. ಅಂದರೆ ಯಾರು ತೊಂದರೆಯಲ್ಲಿದ್ದರು ಅವ್ರಿಗೆ ಸಹಾಯ ಮಾಡಬೇಕು ಅಂತ ಹೇಳುವಂಥದ್ದು ಆಗ ಸಣ್ಣ ಪ್ರಾಯದಲ್ಲಿ ಮೂಡಿದಂಥ ಒಂದು ಮನುಷ್ಯನ ಮೇಲೆ ನಾಟ ಬಿದ್ದ ವಿಷಯ. ಅದರ ಮೇಲೆ ನಾನು ಯಾರೇ ಬರಲಿ, ಶ್ರೀಮಂತ ಬರಲಿ, ಆಗರ್ಭ ಶ್ರೀಮಂತ ಬರಲಿ, ಬೇಡವ ಬರಲಿ, ಅವರಲ್ಲಿ ನಾನು ಪರಿಭೇದ ಮಾಡೋದಿಲ್ಲ. ಎಲ್ಲರೂ ಮನುಷ್ಯರೇ. ಅವನ ನಾವು ನಾವು ಮಾಡ್ಕೊಂಡು ಬಂದಂಥ ಸ್ಥಿತಿಯಲ್ಲಿ, ಬೆಳೆದ ಸ್ಥಿತಿಯಲ್ಲಿ ಬಡತನ ಬಂದಿರ್ಬೋದು, ಅವಿದ್ಯಾವಂತನಾಗಿದ್ದ ಕೂಡಲೇ ಅವನು ಓದೋದಕ್ಕೆ ಬರೆಯೋದಕ್ಕೆ ಬಾರದೇ ಇರ್ಬೋದು. ಆದರೆ ನಮ್ಮಲ್ಲಿ ದೊಡ್ಡ ಒಂದು ವಿದ್ಯಾ ಕೇಂದ್ರ ಅಂದರೆ ಯಕ್ಷಗಾನ ಕೇಂದ್ರ.
ಆ ಯಕ್ಷಗಾನದ ಮೂಲಕ ನಾವು ರೀತಿ ನೀತಿ ಎಲ್ಲದನ್ನು ಎಲ್ಲ ವರ್ಗದ ಜನವೂ ಪಡಿತೇವೆ. ಅತ್ಯಂತ ಬೇಡವರಿಂದ ಹೇಳಿದ್ರೆ ಆ ಮಹಾರಾಜನ ಸ್ಥಾನದಲ್ಲಿ ಕೂತ್ಕೊಂಡವರು ಅದರಿಂದ ಪ್ರಯೋಜನ ಪಡೆದಿದ್ದಾನೆ. ಕರಾವಳಿ ಜಿಲ್ಲೆ ಜನ ಬುದ್ಧಿವಂತರಾಗಿದ್ದಾರೆ ಅಂತ ಹೇಳಿದ್ರೆ ಅದು ಯಕ್ಷಗಾನದ ಕೊಡುಗೆ. ಮತ್ತೆ ನಮ್ದೆಲ್ಲ ಧರ್ಮದ ಮೂಲ ಇದ್ರೆ ಅದು ನಮ್ಗೆ ಗೊತ್ತಾಗೋದು ಯಕ್ಷಗಾನದ ಮೂಲಕ. ಅದರಿಂದ ಅದೊಂದು ಒಳ್ಳೆಯ ಒಂದು ಶೈಕ್ಷಣಿಕ ವ್ಯವಸ್ಥೆ.
ಯಕ್ಷಗಾನ ನಿಮ್ಮ ಮೇಲೆ ತುಂಬ ಪ್ರಭಾವ ಬೀರಿದೆ ಅಂತ ಹೇಳ್ತೀರಾ?
ಹೌದು.
ನಿಮ್ಮ ಜೀವನದಲ್ಲಿ ಯಕ್ಷಗಾನ ತುಂಬ ಪ್ರಭಾವ.
ಯಕ್ಷಗಾನ. ನಾನು ಅದರ ನಂತರ ಹೈಸ್ಕೂಲ್ಗೆ ನಾವು ಮಣಿಪಾಲಕ್ಕೆ ಹೋಗಿದ್ದೆ. ಕಾಲೇಜಲ್ಲಿ ನಾನು MGMನಲ್ಲಿಗೆ ಇದ್ದಿದ್ದೆ. ಆಗ ನನಗೆ ಸಿನಿಮಾದ ಹುಚ್ಚಿದ್ದಿತ್ತು. ಅಂದರೆ ನಮ್ಮ ಜೊತೆಗಾರರೆಲ್ಲ ಸಿನಿಮಾಗೆ ಹೋಗುವ. ಆದರೆ ನನಗೆ ಆ ನಂತರ ಆ ಮಂಗಳೂರಿಗೆ ಹೋದಾಗೆಲ್ಲ ರಾತ್ರಿ ಉಳ್ಕೊಳ್ಬೇಕಾದಂಥ ಸಂದರ್ಭ ಭಾಳ ದೂರ ಅಲ್ಲ. ಆಗಳಿಗೆಲ್ಲ ಆಗೆಲ್ಲ ಹೋಗೋದಕ್ಕೆ ಸುತ್ತಿ ಇಲ್ಲಿನಿಂದ ಕಾರ್ಕಳ ಅಜಕಾರೆಲ್ಲ ಸುತ್ತಿ ಬೆಳಿಗ್ಗೆ ಹೊರಟ್ರೆ 8 ಗಂಟೆಗೆ ಹೊರಟ್ರೆ ಮಧ್ಯಾಹ್ನ 2 ಗಂಟೆಗೆ ಮಂಗಳೂರು ಮುಟ್ಟೋದಾಗ.
ವಾಹನ ವ್ಯವಸ್ಥೆಗಳಿರಲಿಲ್ಲ,
ಆ ಪರಿಸ್ಥಿತಿಯಲ್ಲಿ ಆ ತಿರುಗಾಟ ಎಲ್ಲ ಮಾಡುವಾಗ ಬೇರೆ ಬೇರೆ ಅಲ್ಲಿ ನಮ್ಮ ಅಜಕಾರೆಲ್ಲ ದಾಟೋದ ಮೇಲೆ ತುಳುವವರು ಇದು ಶುರುವಾಯಿತು. ಅಲ್ಲಿ ಅಜಕಾರವರಿಗೂ ಕನ್ನಡದವರೇ ಇದ್ದರು ಆವಾಗ ಕಾರ್ಕಳ ತಾಲೂಕಲ್ಲಿ. ಅದೆಲ್ಲ ನೋಡಿ ಆ ಒಂದು ತಾರತಮ್ಯ ಅದೆಲ್ಲ ನೋಡಿದ ಮೇಲೆ ಇದು ಈ ಒಂದು ಸಮಾಜ ಸೇವೆ ಮಾಡುವುದರಿಂದ ಒಗ್ಗಟ್ಟಾಗ್ತದೆ ಮತ್ತು ನೆಮ್ಮದಿ ಇರ್ತದೆ ಅಂತ ಹೇಳಿ ಹೇಳುವಂಥದ್ದು. ಅದರಿಂದೆಲ್ಲ ಕಲ್ತದ್ರಿಂದ ನಾನು ಅದೇ ಕ್ಷೇತ್ರದಲ್ಲಿ ಮುಂದೆ ಹೋಗ್ತಾ ಇದ್ದೆ. ಬೇರೆ ಬೇರೆ ಈಗ ರಾಜಕೀಯದಲ್ಲಿ, ಸಹಕಾರಿ ಕ್ಷೇತ್ರದಲ್ಲಿ, ವಿದ್ಯಾ ಕ್ಷೇತ್ರದಲ್ಲಿ ಎಲ್ಲ ಕೆಲಸ ಮಾಡಿದೆ.
ಧಾರ್ಮಿಕ, ಶೈಕ್ಷಣಿಕ.
ಧಾರ್ಮಿಕ ಕ್ಷೇತ್ರ ನಮ್ಮ ಫೇವರೆಟ್. ಅಂದರೆ ಅದು ಮುಖ್ಯವಾಗಿ ಆಗ ಇಲ್ಲಿಗೆ ನಾವು ಸಣ್ಣ ಪ್ರಾಯದಲ್ಲಿರುವಾಗ ಈ ಸ್ವಾಮಿಗಳು, ಶ್ರೀಧರ ಸ್ವಾಮಿಗಳು,
ಶ್ರೀಧರ ಸ್ವಾಮಿ ವರದಳ್ಳಿ,
ನಾವು ಸಣ್ಣದಿರುವಾಗ ಅವರಲ್ಲಿ ಸುಮಾರು ದಿವಸ ನಮ್ಮ ದೇವಸ್ಥಾನದಲ್ಲಿ ಕ್ಯಾಂಪ್ ಕೊಟ್ಟು ಇದ್ದ ಅವರು ಈ ನಮ್ಮ ಧರ್ಮ ಬೋಧನೆ, ನೀತಿ, ಮನುಷ್ಯ ಹೇಗೆ ಬದುಕಬೇಕು ಎನ್ನುವುದ್ರ ಬಗ್ಗೆ ಎಲ್ಲ ಸಾಕಷ್ಟು ವಿವರವಾಗಿ ಹೇಳ್ತಿದ್ರು ಅವರು. ಅದು ಒಂದು 6-7 ಇದಕ್ಕೆ ಹೋದ ಮೇಲೆ ಅದ್ರ ಮೇಲೆ ಕಡೆಗೆ ನಾನು ಸಿನಿಮಾ ನೋಡೋದು ಬಿಟ್ಟು ಈ ಯಕ್ಷಗಾನಕ್ಕೆ ಬರೋಕೆ ಈ ಮಂಗಳೂರು ಮೇಳದವರು ಇದೆ ಈಗ ಈಗ ಅವರು ಇದನ್ನು ಕಟೀಲು ಮೇಳ ನಡೆಸ್ತಾರೆ. ಅವರ ಅಜ್ಜ ಕೊರಗ ಶೆಟ್ಟರ್ ಅಂತ ಹೇಳಿ ಹೌದು.
ಅರುವಾಪಾರು ಶೆಟ್ಟಿ.
ಆವಾಗ ಮಂಗಳೂರಿಗೆ ಹೊರಗಡೆ ರಾತ್ರಿಗೆ ಉಳ್ಕಂಬ ಹೋಟ್ಲುಗಳೆಲ್ಲ ಕಡಿಮೆ ಆವಾಗ. ಆಗ ಎಲ್ಲಿ ಹೋಗುದು?
ಯಕ್ಷಗಾನಕ್ಕೆ ಹೋಗ್ಬೇಕು.
ಮೈದಾನದಲ್ಲಿ ಯಕ್ಷಗಾನ ಇದೆ ಅಂತ 1.5 ರೂಪಾಯಿ ಕೊಟ್ಟು ಆ ವಿಚಾರ ಕೂತ್ಕೊಂಡು ರಾತ್ರಿ ಬೆಳಗ್ಗೆ ಮಾಡಿಬಿಟ್ರೆ ಮಂಗಳೂರು ರೂಮನ್ನು ಹುಡುಕುವ
ರೂಮಿನ ಬಾಡಿಗೆ ಉಳೀತು.
ಕೆಲಸ. ಆ ಧಾರ್ಮಿಕ ಕ್ಷೇತ್ರದ ಇದು ಬಂದದ್ದು ಅದರಿಂದ, ಯಕ್ಷಗಾನದಿಂದಲೇ.
ನಿಮ್ಮ ಜೀವನದ ಸುದೀರ್ಘ ಪಯಣದಲ್ಲಿ ನಿಮಗೆ ಅತ್ಯಂತ ಖುಷಿ ಕೊಟ್ಟಿರ್ತಕ್ಕಂಥ ಸಂಗತಿ, ಅತ್ಯಂತ ನೋವು ಕೊಟ್ಟಿರೋಂಥ ಯಾವ್ದಾದ್ರು ನೆನಪಿ ಬರ್ತದ?
ಜೀವನದಲ್ಲಿ ಒಳ್ಳೆ ಘಟನೆ ಅಂದರೆ ಕೊಲ್ಲೂರು ದೇವಸ್ಥಾನದ ಆಡಳಿತ ಮುಕ್ತೇಶ್ವರನಾಗಿ ಅದರ ಹೆಬ್ಬಾಗಲು ನಿರ್ಮಾಣ ಮಾಡಿ ಕೊಲ್ಲೂರಿನಲ್ಲಿ ಒಳ್ಳೆಯ ಮಾದರಿಯ ಆಡಳಿತ ಹೇಗೆ ಅಂತ ತೋರಿಸ್ಕೊಟ್ಟಿದ್ದೇನೆ. ಅದು ನನಗೆ ಇವತ್ತು ಆ ದೇವಿಯ ಅನುಗ್ರಹ ಎಲ್ಲ ಕೆಲಸದಲ್ಲೂ ನನಗೆ ಸಿಗ್ತಾ ಇದೆ. ಅದು ದೇವಿಯ ಅನುಗ್ರಹದಿಂದ ಅದಾಗಿ ಅದು ನನಗೆ ಒಂದು ನೆಮ್ಮದಿ. ನನ್ನ ದೇವಸ್ಥಾನ ಈಗ ನಾನು ಆಡಳಿತ ಮಾಡುವಂಥ ದೇವಸ್ಥಾನ ಭಾಳ ಕಷ್ಟದಲ್ಲಿದ್ದು, ನಾನು ಅಧಿಕಾರ ತಗೊಳ್ಳುವಾಗ ಅಲ್ಲಿ ನಿತ್ಯದ ಖರ್ಚಿಗೆ ಕಷ್ಟ ಆದಂಥ ಪರಿಸ್ಥಿತಿಯಲ್ಲೂ ಅದನ್ನು ನಿಭಾಯಿಸಿ, ಅದು ದೇವ ಅದು ನಮ್ಮ ಮನೆಯ ನಾವು ಮನೆ ಮಾಡ್ಕೊಂಡ್ರ ಮೇಲೆ ಆ ದೇವಸ್ಥಾನವನ್ನು ಉಳಿಸ್ಕೊಳ್ಬೇಕಾದ ನಮ್ಮ ಧರ್ಮ ಅನ್ನುವಂಥ ನಿಟ್ಟಿನಿಂದ ಆ ದೇವಸ್ಥಾನ ಈಗ ಮುಕ್ಕಾಲು ಊರು ಒಂದು ಹೊರಗಿನ ಹೆಬ್ಬಾಗಿಲು ಒಂದು ಆಗಿಬಿಟ್ರೆ ಮತ್ತು ಅಲ್ಲಿ ಎಲ್ಲ ಡೆವಲಪ್ಮೆಂಟು ಮುಗಿಯಿತು. ಇದು ನನಗೆ ಸಂತಸ ತಂದಂಥ ಮತ್ತು ತೃಪ್ತಿ ತಂದಂಥ ಕೆಲಸ ಅಂದರೆ ಇದೆರಡು. ಬೇಸರ ಆಗಿದ್ದ ನಾನು ಅತ್ಯಂತ ನಮ್ಮ ತಂದೆಯ ಕ್ಲಾಸ್ಮೇಟ್, ಅಂದರೆ ಒಂದನೇ ದರ್ಜೆಯಲ್ಲಿ ಓದ್ದ ಕುಂದಾಪುರ ಬೋರ್ಡ್ ಹೈಸ್ಕೂಲಾಗೆ. ಆಮೇಲೆ ಅವರೊಟ್ಟಿಗೆ ಒಂದು ಜಾಯಿಂಟ್ ವ್ಯಾಪಾರಕ್ಕೆ ಹೊರಟೆ, ಶರಾಬಿನ ಕಾಂಟ್ರಾಕ್ಟ್ 69-70ರಲ್ಲಿ. ಆದರೆ ನಾನು ಅವರು ಒಳ್ಳೆ ಹೆಸರಿದೆ ಅವರಿಗೆ ಎಲ್ಲದು. ಆದರೆ ಅವರು ನನಗೆ ಥ್ರೂ ಔಟ್ ಮೋಸ ಮಾಡಿಬಿಟ್ರು. ಸಾಮಾನ್ಯ ಜನ, ನನಗಿಂತ ಕೆಳವರ್ಗದಲ್ಲಿರ್ತಕ್ಕಂಥ ಜನ ಮಾಡಿದವರು ಅವರೆಲ್ಲ ಅಂದ್ರು, ನಾವೆಲ್ಲ ಇದ್ದೇವೆ, ಆದ್ರಿಂದ ನೀವು ಅವರೊಟ್ಟಿಗೆ ಹೊಯ್ಬೇಡಿ, ನೀವೇ ನಿಲ್ಲಿ, ನಾವು ನಿಮ್ಮ ಹಿಂದೆ ಇರ್ತೇವೆ ಅಂತ ಹೇಳಿ ಹೇಳಿ ಕಡೆಗೂ ಸಹಾಯ ಮಾಡದ ಅವರೇ ಮಾತ್ರ ಅಲ್ಲದೆ ಇವರು ಸಹಾಯ ಮಾಡಲಿಲ್ಲ. ನಾನು ಈ ಶ್ರೀಮಂತರನ್ನ ನಂಬಿ ನಾವು ಹೊಂಡಕ್ಕೆ ಬೀಳುವುದು ಅಂತೇಳಿ ಹೇಳಿದ. ಇದು ನನ್ನ ಜೀವನದಲ್ಲಿ ಅತ್ಯಂತ ಎರಡು ಮುಖ್ಯ ಘಟನೆಗಳು, ಒಳ್ಳೆ ಘಟನೆ. ಆದ್ರಿಂದ ದೇವರು ನನಗೆ ಇಷ್ಟು ದೀರ್ಘಾಯುಷ್ಯ ಕೊಟ್ಟಿದ್ದ.
ನಾನು 90 ವರ್ಷ ಬದುಕೋದಿಲ್ಲ ಅಂತ ನನಗೆ 3-4 ಜನ ಜ್ಯೋತಿಷಿಗಳು ಹೇಳಿದರು. ನೀವು 77, 78ರೊಳಗೆ ಇಹಲೋಕ ಬಿಟ್ಟು ಬಿಡ್ತೀರಿ ಅಂತ ಹೇಳಿ ಹೇಳಿ. ಆದರೆ ನಾನು 77, 78 ಬಿಟ್ಟು ಈಗ 90ರವರೆಗೆ ಬಂದಿನಲ್ಲ, ಇದು ದೇವರ ಅನುಗ್ರಹ ಮತ್ತು ಜನರ ಹಾರೈಕೆ. ಸಮಾಜದಲ್ಲಿ ಒಗ್ಗಟ್ಟು ಇಲ್ಲದೆ ಇದ್ದರೆ ಏನು ಮಾಡಿದ್ರು ಅದು ನಾವು ಎಷ್ಟೇ ಬಡಿದ್ಕೊಂಡ್ರು ಅಥವಾ ಹೊಡ್ಕೊಂಡ್ರು ಅದು ಸಮಸ್ಯೆ ಪರಿಹಾರ ಆಗೋದಿಲ್ಲ. ಅದನ್ನು ಹೇಗೆ ಒಂದು ಶಾಂತ ರೀತಿಯಿಂದ ತೀರ್ಮಾನ ಮಾಡಿಕೊಳ್ಳಬೇಕು ಅದು. ಈಗ ಎಷ್ಟೋ ಜನ ಇಲ್ಲಿ ಬರ್ತಾರೆ. ಈಗ ನಾನು ಪಂಚಾಯತ್ದಾರನು ಹೌದು,
ಬಸ್ರೂರು ಪಂಚಾಯತ್ ಅಂತಲೇ ಹೆಸರುವಾಸಿ.
ಆದರೆ ಅವನ ಸಮಸ್ಯೆಯನ್ನು ನಾವು ತಿಳ್ಕೊಳ್ಕ. ಈಗ ನಿಮ್ಗೊಂದು ಸಮಸ್ಯೆ ಇತ್ತು, ನಿಮ್ಮ ಸಮಸ್ಯೆ ಇನ್ನೊಬ್ರಿಗೆ ಅವರಿಗೆ ಇರುವುದಿಲ್ಲ, ಅವರ ಸಮಸ್ಯೆ ಬೇರೆ. ನಾವು ಅದನ್ನು ವಿಶ್ಲೇಷಿಸಬೇಕು. ಯಾಕೆ ಇವರು ಹಿಂಗಾದ್ರು, ಈಗ ಯಾಕೆ ಇವರಿಗೆ ಅವ ಉಪದ್ರ ಕೊಡ್ತಾ ಎಲ್ಲದೊಂದು ಅವನ ಹತ್ರ ಮಾತಾಡುವಾಗ ಅವನ ಒಪಿನಿಯನ್ ತಗೊಂಡು ನಾವು ಒಂದು ಇದು ಹೀಗೆ ಈ ಈ ರೀತಿಯಿಂದ ಹೀಗೆ ಈಗ ಆಗಿದೆ ಎನ್ನುವುದನ್ನು ಒಂದು ಮನವರಿಕೆ ಮಾಡಿಕೊಳ್ಳುತ್ತಾರೆ. ಈಗ ಹಾಗೇನಿಲ್ಲ, ಯೋಚನೆ ಮಾಡೋದಿಲ್ಲ. ಅವ ಬೈದಿದ, ಅವ ನನ್ನ ಮಾನ ತೆಗೆದಿದ, ಆಯ್ತು ಕಂಪ್ಲೇಂಟ್. ಅಯ್ಯೋ ಇವರು ಶಾಸಕರ, ಇವರು ಯಾವರಿಗೆ ತಟ್ಟಾಕಿ ಅಥವಾ ಜೈಲಿಗೆ ಹಾಕಿ ಅವನ್ನ ಬದಲಾವಣೆ ಮಾಡ್ತಂದ್ರೆ ಅವ ಬದಲಾವಣೆ ಆಗೋದಿಲ್ಲ. ಸಮಾಜದಲ್ಲಿ ಒಗ್ಗಟ್ಟು ಇಲ್ಲದೆ ಇದ್ದರೆ ಏನು ಮಾಡಿದ್ರು ಅದು ನಾವು ಎಷ್ಟೇ ಬಡಿದ್ಕೊಂಡ್ರು ಅಥವಾ ಹೊಡ್ಕೊಂಡ್ರು ಅದು ಸಮಸ್ಯೆ ಪರಿಹಾರ ಆಗೋದಿಲ್ಲ.
ಸ್ನೇಹಿತರೆ, ಇವರು ಕೃಷ್ಣಪ್ಪ ಶೆಟ್ಟಿ ಅಂತ ಕಳೆದ 35 ವರ್ಷದಿಂದ ಅಪ್ಪಣ್ಣ ಹೆಗ್ಡೆಯವರ ಸಾರಥಿಯಾಗಿದ್ದಾರೆ. ಇವರು ಅಪ್ಪಣ್ಣ ಹೆಗ್ಡೆಯವರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಾನೊಬ್ಬ ರಾಮಕೃಷ್ಣ ಹೆಗಡೆಯ ಭಕ್ತನಾದ್ದರಿಂದ ನಾನು ಇಲ್ಲಿ ಡ್ರೈವರಾಗಿ ಸೇರಿಕೊಂಡೆ. 35 ವರ್ಷದಿಂದ ನಿರಂತರವಾಗಿ ನಾನು ಇಲ್ಲೇ ಕೆಲಸ ಮಾಡ್ಕೊಂಡಿದ್ದೆ. ನಾವು ನನ್ನ ತಾಯಿ ತಂದೆಯೊಟ್ಟಿಗೂ 35 ವರ್ಷ ಇರಲಿಲ್ಲ, ಹೆಂಡತಿ ಮಕ್ಕಳೊಟ್ಟಿಗೂ 35 ವರ್ಷ ಇರಲಿಲ್ಲ. ನಾನು ತಿಂಗಳಿಗೆ 15 ದಿವಸಕ್ಕೆ ಒಮ್ಮೆ ಮನೆಗೆ ಹೋಗಿ ಬರ್ತೇನೆ, ಮತ್ತು ಯಾವಾಗಲೂ ಇವರೊಟ್ಟಿಗೆ ಇರ್ತೇನೆ. 35 ವರ್ಷದಿಂದ ನಿರಂತರ ಕೆಲಸ ಮಾಡ್ಕೊಂಡಿದ್ದೇನೆ.
ನೀವು ನಿಮ್ಮನ್ನು ಹೇಗೆ ನಡೆಸ್ಕೊಳ್ತಿದ್ರು ಅವರು?
ಈ ಕೆಸರುಕಲ್ಲು ಮುಹೂರ್ತ ಇಂಥದಕ್ಕೆಲ್ಲ ಸಮಯಕ್ಕೆ ಸರಿಯಾಗಿ ಮುಟ್ಟಬೇಕು. ನಾನು
ಸ್ನೇಹಿತರೆ, ಇವರು ಅಪ್ಪಣ್ಣ ಹೆಗ್ಡೆಯವರ ಪ್ರಿಯ ಪುತ್ರಿ ಗುರುಕುಲ ಪಬ್ಲಿಕ್ ಸ್ಕೂಲಿನ ಜಂಟಿ ಕಾರ್ಯನಿರ್ವಾಹಕ ನಿರ್ದೇಶಕರು ಹೌದು. ಇವರು ತಂದೆಯನ್ನು ಅತಿ ಹತ್ತಿರದಿಂದ ಬಲ್ಲವರು. ಅವರ ಸಾಮಾಜಿಕ ಚಟುವಟಿಕೆ, ರಾಜಕೀಯ ಇರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಅವರು ಮಾಡಿರುವ ಕೆಲಸಗಳ ಬಗ್ಗೆ ಸಂಪೂರ್ಣ ಅರಿವಿದೆ. ಅದ್ರ ಜೊತೆಗೆ ಅತಿ ಹೆಚ್ಚು ತಂದೆ ಜೊತೆಗೆ ಕಾಲ ಕಳೆದವರು ಇವರು. ಇವರು ತಂದೆ ಬಗ್ಗೆ ಏನು ಹೇಳ್ತಾರೆ, ಇವರ ಅಭಿಪ್ರಾಯದಲ್ಲಿ ತಂದೆಯ ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನು ಅವ್ರ ಬಾಯಿಂದಲೇ ಕೇಳೋಣ. ನಮಸ್ಕಾರ ಮೇಡಮ್.
ನಮಸ್ತೆ. ತಂದೆ ಬಗ್ಗೆ ಹೇಳಬೇಕಾದ್ರೆ ಅವರು ಕುಟುಂಬದ ಜೊತೆ ಇದ್ದದಕ್ಕಿಂತ ಜಾಸ್ತಿ ಸಾಮಾಜಿಕವಾಗಿ ಇರ್ತಾ ಇದ್ದರು. ಇವತ್ತಂತೂ ತಮ್ಮ 90ನೇ ವಯಸ್ಸಿನಲ್ಲಿ ಕೂಡ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಬಹಳಷ್ಟು ತಮ್ಮನ್ನು ತೊಡಗಿಸ್ಕೊಳ್ತಾ ಇದ್ದಾರೆ. ಇವತ್ತು ನಾಗಮಂಡಲದಂಥ ಕಾರ್ಯಕ್ರಮಗಳಲ್ಲಿ ಕೂಡ ಇವತ್ತಿಗೂ ಕೂಡ ಭಾಗವಹಿಸ್ತಾ ಇದ್ದಾರೆ ಅನ್ನಲಿಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ಅದೇ ರೀತಿಯಲ್ಲಿ ಅವರು ಶಿಕ್ಷಣದ ವಿಷಯದಲ್ಲಿ ಕೂಡ ಬಹಳ ಕೆಲಸಗಳನ್ನು ಮಾಡಿದ್ದಾರೆ. ಬಹುಶಃ ಅವರು MLA ಆಗುವ ಮೊದಲು ಕೂಡ ಕೆಲಸ ಮಾಡಿದ್ದಾರೆ. ಇವತ್ತು ಕೂಡ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕುವಲ್ಲಿ ಬಹಳಷ್ಟು ಶಿಕ್ಷಣಕ್ಕೆ ಪ್ರಾಧಾನ್ಯತೆ ನೀಡುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಅವರ ಬರ್ತ್ಡೇಯಲ್ಲಿ ಪ್ರತಿ ವರ್ಷ ಕೃಷಿ ಹಾಗೂ ಶಿಕ್ಷಣ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ತಂದೆ ಬಗ್ಗೆ ಹೇಳುವುದಾದರೆ, ಅವರ ಈ ವಯಸ್ಸಿನಲ್ಲಿ ಕೂಡ ಅವರು ಓಡಾಡ್ತಾ ಇರ್ತಾರಂತ ಹೇಳಿದರೆ, ಬಹುಶಃ ಅವರು ಜನರೊಂದಿಗಿನ ಸಂಪರ್ಕ, ಅವರೆಲ್ಲರ ಆಶಯದಂತೆ ಅವರು ಇರ್ತಾ ಇದ್ದರು. ಬಹುಶಃ ನಮ್ಮೊಂದಿಗೆ ಕಳೆದ ಕ್ಷಣಗಳಕ್ಕಿಂತ ಸಾರ್ವಜನಿಕರೊಂದಿಗೆ ಇರುವ ಸಮಯವೇ ಅವರದ್ದು ಹೆಚ್ಚು. ಆದ್ದರಿಂದ ಅವರು ಇವತ್ತು ಕೂಡ ತಮ್ಮ 90ನೇ ವಯಸ್ಸಿನಲ್ಲಿ ಬಹಳಷ್ಟು ಆಕ್ಟಿವೇಶನ್ ಆಗಿದ್ದಾರೆ.
ಗೆಳೆಯರೇ, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿ ಜನಾನುರಾಗಿ ಅಪ್ಪಣ್ಣ ಹೆಗ್ಡೆ ಸಾಗಿ ಬಂದ ದಾರಿ ವಾಕ್ಯದ ಚೌಕಟ್ಟು ಸಮಯದ ಮಿತಿಯಲ್ಲಿ ಕಟ್ಟಿಕೊಡಲಾಗಲ್ಲ. ಇಲ್ಲಿರೋದು ಕೇವಲ ಸೂಜಿ ಮೊನೆಯಷ್ಟು ಅಷ್ಟೇ. ಅಪ್ಪಣ್ಣ ಹೆಗ್ಡೆ ಅವರಿಗೆ ಅಪ್ಪಣ್ಣ ಹೆಗ್ಡೆಯವರೇ ಸಾಟಿ. ಸಮಾಜಕ್ಕೆ ಅಪ್ಪಣ್ಣ ಹೆಗ್ಡೆಯವರ ಮಾರ್ಗದರ್ಶನದ ಅವಶ್ಯಕತೆ ಇದೆ ಅಲ್ವಾ? ಮಿತ್ರರೇ, ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.